ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಥಾವತ್ತಾಗಿ ನಡೆಯುತ್ತವೆ, ಅಭಿವೃದ್ಧಿ ಕೆಲಸಕ್ಕೂ ಹಣದ ತೊಂದರೆ ಇಲ್ಲ ಎಂದು ಆಹಾರ ಸಚಿವ KH Muniyappa ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೊಸ ಬಿಪಿಎಲ್ ಕಾರ್ಡ್ ಕಳೆದ ತಿಂಗಳು ಮೂವತ್ತರಿಂದ ಕೊಡ್ತಾ ಅರ್ಜಿ ಹಾಕಲು ಅವಕಾಶ ಕೊಟ್ಟಿದ್ದೇವೆ. ಅರ್ಹರಿಗೆ ಹೊಸ ಕಾರ್ಡ್ ಕೊಡ್ತಿದ್ದೇವೆ. ಹತ್ತು ಲಕ್ಷ ಅನರ್ಹರನ್ನ ಎಪಿಎಲ್ಗೆ ಶಿಫ್ಟ್ ಮಾಡ್ತಿದ್ದೇವೆ. ಎಪಿಎಲ್ ಕಾರ್ಡ್ಗೆ ಮೊದಲು ಹದಿನೈದು ಕೆಜಿ ಅಕ್ಕಿ ಕೊಡ್ತಿದ್ದೆವು, ಅವರು ತೆಗೆದುಕೊಳ್ತಾ ಇರಲಿಲ್ಲ. ಹೀಗಾಗಿ ಅದನ್ನ ನಿಲ್ಲಿಸಿದ್ದೆವು. ಡಿಮಾಂಡ್ ಬಂದರೆ ಕೊಡ್ತೇವೆ ಎಂದರು. ಸಿಎಲ್ಪಿ ಸಭೆಯಲ್ಲಿನ ಚರ್ಚೆ ವಿಚಾರಕ್ಕೆ ಉತ್ತರಿಸಿದ ಅವರು, ನಿನ್ನೆ ಸಭೆಯಲ್ಲಿ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗಿಲ್ಲ. ಅಭಿವೃದ್ಧಿಗಾಗಿ ಹಣವನ್ನ ಶಾಸಕರು ಕೇಳಿದ್ದಾರೆ, ಕೊಡೋದಾಗಿ ಹೇಳಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಿ ಹಣ ಒದಗಿಸುತ್ತೇನೆ ಎಂದಿದ್ದಾರೆ. ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಚರ್ಚೆ ಆಗಿಲ್ಲ, ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಿದ್ದು ಎಂದರು.
ಈ ಬಿ ಪಿ ಎಲ್ ಕಾರ್ಡ್ ವಿಷಯದಲ್ಲಿ ಮೂವತ್ತನೇ ತಾರೀಕು ಹೋದ ತಿಂಗಳೇ ಓಪನ್ ಮಾಡಿದ್ದೀವಿ. ಅವರು ಸಂಬಂಧಪಟ್ಟ ತಹಶೀಲ್ದಾರ್ಗೆ ಅರ್ಜಿ ಹಾಕ್ಕೊಂಡ್ರೆ ಹೊಸ ಬಿ ಪಿ ಎಲ್ ಕಾರ್ಡ್ ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಯಾರು ಅರ್ಹರಿರ್ತಾರೆ ಅವರೆಲ್ರಿಗೂ ಕೂಡ ಕೊಡ್ತೀವಿ.
ಸರ್, ಈಗ ಮೂರು ಲಕ್ಷ ಅಲ್ಲ ಮೂರು ಲಕ್ಷ
ಸಮಯದಲ್ಲಿ ಸಮಯದಲ್ಲಿ ಅದೇ ರೀತಿ ಯಾರು ಅನರ್ಹರಿದ್ದಾರೆ, ಈಗಾಗಲೇ ಸುಮಾರು ಹತ್ತು ಲಕ್ಷ ಮೇಲೆ ಅನರ್ಹರಿದ್ದಾರೆ, ಅದನ್ನು ಸರ್ವೆ ಮಾಡ್ತಾ ಇದ್ದೀವಿ. ಅವರನ್ನು ಎ ಪಿ ಎಲ್ಗೆ ಶಿಫ್ಟ್ ಮಾಡ್ತೀವಿ. ಅರ್ಹರನ್ನು ಇಲ್ಲಿ ನಾವು ಕೊಡೋದಕ್ಕೆ ಹೊಸ ಕಾರ್ಡನ್ನು ನಾವು ಇವತ್ತು ಬಿಟ್ಕೊಡ್ತಾ ಇದ್ದೀವಿ.
ಸರ್, ಈಗ ಮೂರು ಲಕ್ಷಕ್ಕೂ ಅಧಿಕ ಕನ್ವರ್ಟ್ ಆಗಿದೆ ಸರ್.
ಹ್ಞೂ
ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆ. ನೀವೇ ಸದನದಲ್ಲಿ ಅನ್ಸ್ಟಾರ್ಟ್ಗೆ ಉತ್ತರ ಕೊಟ್ಟಿದ್ದೀರಿ.
ಹಾಂ
ಸೊ ಆ ಕನ್ವರ್ಟ್ ಆದಂಥವ್ರಿಗೆ ಏನು ವ್ಯವಸ್ಥೆ ಇರುತ್ತೆ ಸರ್? ಅದು ಯಾವ ಥರದ ಕಾರ್ಡ್ದು?
ಮೊದಲು B A P L card ಕೂಡ ಒಂದು ಲಿಮಿಟೆಡ್ ಹದಿನೈದು ಕೆ ಜಿ ಕೊಡ್ತಾಯಿದ್ವಿ. ಅದು ಬರ್ತಾ ಕಡೆಗೆ ಒಂದು ಹತ್ತು ಸಾವಿರ ಜನನೂ ಕೂಡ ಅಕ್ಕಿ ತಗೊಳ್ತಾ ಇರಲಿಲ್ಲ. ಅದಕ್ಕೆ ಸದ್ಯಕ್ಕೆ ರದ್ದು ಮಾಡಿದ್ವಿ. ಡಿಮ್ಯಾಂಡ್ ಬಂದರೆ ಅವ್ರಿಗೂ ಕೊಡೋವಂಥದ್ದನ್ನ ಏರ್ಪಾಟು ಮಾಡ್ತೀವಿ. ಬಹಳ ಮುಖ್ಯವಾಗಿ ಸುಮಾರು ಎರಡು ವರ್ಷದಿಂದ ಬಿ ಪಿ ಎಲ್ ಕಾರ್ಡ್ ಅರ್ಜಿ, ಹೊಸ ಅರ್ಜಿ ಏನಿತ್ತು, ಕೆಲವರು ಆರೋಗ್ಯದ ಸಂಬಂಧಪಟ್ಟಂಗೆ ಹಾಕ್ಕೊಂಡಿದ್ರು, ಉಳಿದಂಥವರಿಗೆ ಈಗ ಓಪನ್ ಮಾಡಿದ್ವಿ, ಅವರು ಅರ್ಜಿ ಹಾಕ್ಕೊಬೋದು. ಅದರಲ್ಲಿ ಅದರಲ್ಲಿ ಕೂಡ ನಾವು ಸ್ಕ್ರೂಟ್ನಿ ಮಾಡಿ ಕರೆಕ್ಟಾಗಿ ಗೈಡ್ಲೈನ್ಸ್ಗೆ ಯಾರು ಬರ್ತಾರೆ ಅವರೆಲ್ರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಕೊಡ್ತೀವಿ.
ಸರ್, ಈಗ ಹದಿನಾಲ್ಕು ಸಾವಿರ ರದ್ದು ಮಾಡಿದ್ರಿ, ಈಗ ಐದು ಸಾವಿರ ಅಮಾನತು. ಅಮಾನತು ಅಂದ್ರೆ ಯಾವ ರೀತಿ ಸರ್ ಅದು?
ಅಮಾನತ್ತಂದರೆ ಈಗ ಅಕ್ಕಿ ತೆಗೆದುಕೊಳ್ಳದೇ ಇರ್ತಾರೆ, ಅವ್ರು ಎಲ್ಲಿದ್ದಾರೆ ಏನು ಕಾರಣ ಅಂತೇಳಿ ನಾವು ಪೆಂಡಿಂಗ್ ಇಟ್ಟಿದ್ವಿ. ಯಾಕಂದರೆ ಎಲ್ಲಾದರೂ ಬೇರೆ ಕಡೆ ಹೋಗಿದ್ದರೆ ಬರ್ಬೋದು ಅಂತ. ಸುಮಾರು ಒಂದು ವರ್ಷ ಪೆಂಡಿಂಗ್ ಇಟ್ಟು ನೋಡಿದ್ವಿ, ಬರಲಿಲ್ಲ ಅವರು. ಅದಕ್ಕೆ ನಾವು ಅದನ್ನು ಶಿಫ್ಟ್ ಮಾಡ್ತೀವಿ, ಬೇರೆಯವ್ರಿಗೆ ಕೊಡ್ತೀವಿ. ಒಂದು ವೇಳೆ ಯಾರಾದರೂ ಬಂದರೆ, ಬಹಳ ದೂರ ಹೋಗಿದ್ದು ಬಂದರೆ ಅವ್ರಿಗೂ ಕೂಡ ಕೊಡ್ತೀವಿ. Thank you very much.
sir, ಈಗ ನಿನ್ನೆ ಅಧಿಕಾರಿಗಳ ಭ್ರಷ್ಟಾಚಾರದ ವಿಚಾರವಾಗಿ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಶಾಸಕರು ಧ್ವನಿ ಎತ್ತಿದ್ದಾರೆ. ಅಧಿಕಾರಿಗಳು ಜಾಸ್ತಿ ಭ್ರಷ್ಟಾಚಾರವನ್ನ ಮಾಡ್ತಿದ್ದಾರೆ, ಅನುದಾನ ಸರ್ಕಾರದಿಂದ ಕೊಟ್ಟರು ಕೂಡ ಅಧಿಕಾರಿಗಳ ಟೈಮ್ನಲ್ಲಿ ಬಿಡುಗಡೆ ಮಾಡಲ್ಲ ಅನ್ನುವಂತ ಆರೋಪಗಳು ಕೇಳಬರ್ತದೆ.
ಇಲ್ಲ, ಆ ಸಬ್ಜೆಕ್ಟು ಏನೂ ಇಲ್ಲ, ಯಾವುದು ಭ್ರಷ್ಟಾಚಾರದ ಬಗ್ಗೆ ಮಾತಾಡಿಲ್ಲ. ಅಭಿವೃದ್ಧಿ ಕೆಲಸಗಳಿಗೆ ಹಣ ಬೇಕಂತೂ ಶಾಸಕರು ಕೇಳಿದ್ದಾರೆ, ಅದಕ್ಕೆ ಹಣ ಕೊಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ಯಾವ ಥರ ತೊಂದರೆ ಇಲ್ಲ. ಅಭಿವೃದ್ಧಿಗೂ ಕೂಡ ಹಣ ಒದಗಿಸ್ತೀನಿ, ನೀವು ಅಭಿವೃದ್ಧಿ ಕೆಲಸಗಳು ಮಾಡಿ ಅಂತೇಳಿ ಹೇಳಿದ್ದಾರೆ.
ಸರ್, ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಏನೋ ಚರ್ಚೆ ಮಾಡಿದ್ರಂತಲ್ಲ ಸರ್?
ಇಲ್ಲ, ಅದರ ಬಗ್ಗೆ ಕಷ್ಟ ಇಲ್ಲ, ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಿದ್ದಪ್ಪ.
Sir sir ಎಸ್ ಐ ಟಿ ತನಿಖೆ.
ತನಿಖೆ ಏನಿದ್ರೆ ಅದ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸೋಣ.
Okay sir, S.
Dharmasthala ಪ್ರಕರಣ ಚಾರ್ಜ್ ಶೀಟ್ ಸಲ್ಲಿಕೆ ವಿಚಾರಕ್ಕೆ ಉತ್ತರಿಸಿ, ಧರ್ಮಸ್ಥಳ ಕೇಸ್ನಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಲಿ ಎಂದರು. Vinod Kolkar, K N N news, Belagavi.